ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಶತಂ. ಮಾಂಗಲ್ಯಧಾರಣ ಸುಮುಹೂರ್ತಸ್ತು ಸುಪ್ರತಿಷ್ಠಿತಮಸ್ತು.
ಏನು ರಿಯಲ್ ಕಟ್ಬೇಕಾ, ಏನು ಮಾಡ್ದನ?
ರಿಯಲ್ ಬೇಡ, ನಾಳೆ ಕಟ್ಟೋದು ಇದು ಮತ್ತೆ ರಿಪೀಟ್ ಸರ್.
ಒಂದೇ ದಿನ ಒಂದೇ ಹಂಗೆ ನಿಮ್ಮ ಫೇಸ್ಗೂ ಬರುತ್ತೆ ಸರ್. ಪೂಜಾರಿ ಅವ್ರು ಅಲ್ಲೇ ಇದ್ರಲ್ಪ, ಹಾಂ ನೀವು ಅಲ್ಲೇ ಇದ್ರು ತಾನೆ?
ಇಲ್ಲ ಇಲ್ಲ
ಹೌದು. ರೆಡಿ, ಕ್ಯಾಮ್ರಾ ಆಕ್ಷನ್. ಹಿಂಗೆ Pratham ಸರ್ ಫೇಸ್ ಬಂತು. ಪ್ರೀತಿ ಮೇಡಮ್ ಇದ್ದಾರೆ.
ಸಾಕು ಸಾಕು.
ಹಾಂ ನೋಡಿ, ಎಲ್ಲ ಖುಷಿ ಖುಷಿ ಖುಷಿ
ಆಕಾಶ, ನೀನು ಅನ್ಕೊಂಡಾಗಲ್ಲ,
ಖುಷಿಯಾಗಿದ್ದಾರೆ.
ಅರ್ಥಪೂರ್ಣವಾದ ಈಗ ನೀನು ಸಂತೋಷ.
ನಿರಾಡಂಬರವಾದ ಮದುವೆ ಅಂತ ಸೇರಿಸಿ ಬೀಗ್ರೆ.
ಆಗ್ಲಿ ಆಗ್ಲಿ ಆಗ್ಲಿ.
ಈಗ ಹೇಳಿ ಸರ್ ಡೈಲಾಗ್ ಭಾಸ್ಕರ್ ಸರ್.
ಆ, ನಿರಾಡಂಬರವಾದ ಮದುವೆ ಅಂತ ಸೇರಿಸಿ ಬೀಗ್ರೆ.
ಆಗ್ಬೋದು
ಅದೇಳಿ ಸರ್ ಈಗ ಸರ್ ರಾಮ್ ಸರ್ ಹೇಳಿ ಸರ್.
ಆಕಾಶ ಆಗ್ಬೋದು.
ಹಂಗೆ ನೋಡ್ತಾ ಇರಿ. ಹಿಂಗೆ Pratham ಇರಿ ಬೇಡ, Pratham ಸರ್ ಹಂಗೆ ಡಲ್ಲಾಗಿರಿ ನೋಡಿ, ಎಲ್ಲ ನಗುರು ನಗ್ತಾ ಇರಿ, ನೋಡ್ತಾ ಇರಿ.
ಒಂದು ರಿಪೀಟ್ ಮಾಡ್ಲಾ?
ಅಲ್ಲ, ಇವರೆಲ್ಲರ ಮುಖಗಳು ನೋಡಿದ್ರೆ ನಂಗೆ ನಗು ಬರ್ತದೆ. ಅದೇ ನಾನು ಡಲ್ ಆಗಿರಲಿ. ಒಬ್ಬೊಬ್ಬರ ಮುಖ ವಿಚಿತ್ರ.
ನಗ್ರಿ ಮತ್ತೆ ಹಂಗಾರೆ ಸೀನ್ ಗೊತ್ತಿಲ್ಲ ಹಂಗಾರೆ ನೀವು ನಗ್ರಿ.
ಸರಿ ಆಯ್ತು, ಸುಮ್ಮನೆ ಅಂದೆ.
ನಾವು ಶೂಟ್ ಮಾಡಿ ಟೇಕ್ ಮಾಡ್ತಾ ಇದೀವಿ ಇಲ್ಲಿ.
ಆಯ್ತು, ಸಾರಿ ಅಣ್ಣ.
ಎಲ್ಲರೂ ನಗ್ತಾ ಇರಿ ಸರ್. ಮದುವೆ ಆಗಿದೆ, ಮದುವೆ ಆಗಿದೆ. Pratham ಸರ್ ಮಾತ್ರ ಒಬ್ಬರೇ. ಗೋಪಿ ಸರ್ ಅಬ್ಸರ್ವ್ ಮಾಡಿ ಅವ್ರು ಯಾಕೆ. ಹಾಂ
ಆಕಾಶ, ಯಾಕೆ ಡಲ್ ಆಗಿದೆಯಾ? ಓಹೋ ಹೋ ಹೋ, ವಿ ಐ ಪಿಗಳು ಸ್ಟಾರ್ಸು ಯಾರೋ ಬಂದಿಲ್ಲ ಅಂತನಾ? ನಾನಿರುವಾಗ don't worry, ಒಂದಷ್ಟು ಸ್ಟಾರ್ಸ್ ಕರೆಸ್ತೀನಿ ಬಿಡು. ವಿ ವಿ ಐ ಪಿನ ಮುಖ್ಯಮಂತ್ರಿಗಳನ್ನೇ ಕರೆಸ್ಬಿಡ್ತೀನಿ. ಇವಾಗ
ಹೆಣ್ಣು ಹೆಣ್ಣರಮ್ಮ ಇಬ್ಬರು ನೋಡಿ. ಹಾಂ ನೀವೇ ವರ್ಧಲಮ್ಮ ವರ್ಧಲಮ್ಮ ವರ್ಧಲಮ್ಮ
ಓಹೋ, ನಮಸ್ಕಾರ ಮುಖ್ಯಮಂತ್ರಿಗಳು. ಬಿಡುವು ಮಾಡ್ಕೊಂಡು ಬಂದಿದ್ದು ತುಂಬಾ ಸಂತೋಷ.
ವರ್ಧಲಮ್ಮನ ಫೋಕಸ್ ಅದು ನೋಡಿ.
ಇಲ್ಲೇ ಇಲ್ಲೇ ನೋಡ್ತೀನಿ. ಸಿ ಎಮ್ ಯಾರು ಬೇಕಾದ್ರೂ ಕರೆಸ್ಬಿಡ್ತೀನಿ. ನಮ್ಮ ಸ್ಟಾರ್ ಬೇಕಾ ನೋಡಿ, ಇವಾಗ ಸಿ ಎಮ್ ಎ ಬಂದ್ಬಿಟ್ರು. ಏಯ್ ಒಡೇರಿ ಕಬ್ಬಲ್ಕೆ ಅವನಿಗೆ. ಅಲ್ಲಪ್ಪ, ಆಕಾಶ ಭೂಮಿ, ನಾವು ಆಕಾಶ ಭೂಮಿ ನೋಡ್ತಾ ಇದೀವಿ ಬಜೆಟ್ ಹಾಕ್ಬಿಟ್ಟು. ಅಂಥದ್ರಲ್ಲಿ ಆಕಾಶ ಭೂಮಿ ಒಂದಿಗಾಗ್ಬಿಟ್ಟದೆ ಅಂದರೆ ಭಾಳ ಖುಷಿ ವಿಚಾರ ಇದು ಅಲ್ವಾ? All the best. ಒಳ್ಳೆ ಬೆಳೆ ಬರ್ಬೇಕಾಗಿ.
ಹಾಂ ಕಟ್ ಮಾಡಿ ಸರ್ ಸಾಕು. ಆಮೇಲೆ ಅಲ್ಲಿ
ಹಾ, ಹುಡುಗಿ ಬಂದ್ರು.
ಒಂಚೂರು ಹಿಂದೆ ಬರೋ ಚಿಲ್ಲು ಬಾ, ಹಿಂದೆ ಬಾ ಚಿಲ್ಲು.
ಹಾ.
ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಶತಂ. ಮಾಂಗಲ್ಯಧಾರಣ ಸುಮುಹೂರ್ತಸ್ತು ಸುಪ್ರತಿಷ್ಠಿತಮಸ್ತು.
ಖರ್ಚು
ಆಕಾಶ, ನೀನು ಆಸೆ ಪಟ್ಟ ಹಾಗೆ ಸರಳವಾದ ಅರ್ಥಪೂರ್ಣವಾದ ಮದುವೆ.
ಖರ್ಚು
ಈಗ ನಿನಗೆ ಸಂತೋಷನಾ?
ನಿರಾಡಂಬರವಾದ ಮದುವೆ ಅಂತ ಸೇರಿಸಿ ಬೀಗ್ರೆ.
ಕಟ್ಟಿಸ್ತೀರಾ ಸರ್?
ಸರ್ ಈಗ ಬಿಚ್ಚಿ ಬೇಡ, ಅವ್ನು ತಾಲಿ ಕಟ್ಟೋದು ಸರ್.
ಬಿಚ್ಚನ?
ಹೌದು, ಕ್ಲೋಸ್ ಬೇಕದು. ಹೌದು.
ಕಿಕ್ಕೊಳ್ಕೊಳ್ಳಿ ಕಿಕ್ಕೊಳ್ಕೊಳ್ಳಿ.
ಏನು ರಿಯಲ್ ಕಟ್ಬೇಕಾ, ಏನು ಮಾಡ್ದನ?
ರಿಯಲ್ ಬೇಡ, ನಾಳೆ ಕಟ್.